ಈಗ ಕೇಂದ್ರದಿಂದ ಕಡಿಮೆ ಆದಾಗ, ನಬಾರ್ಡಿಂದ ಕಡಿಮೆ ಆದಾಗ ಎಲ್ಲಿಂದ ಹೆಚ್ಚಾಗಿ ಕೊಡ್ತೀರಾ?
ಅದು ಸರ್ಕಾರದ ಬದ್ಧತೆ ಸರ್, ರಾಜ್ಯ ಸರ್ಕಾರದ ಬದ್ಧತೆ ಸರ್.
ರೈತರಿಗೆ ರೈತರಿಗೆ ಎಫೆಕ್ಟ್ ಆಗುತ್ತೆ ಅಂತ ತಾನೇ ನಾನು ರಾಜಣ್ಣವ್ರು ಹೇಳ್ತಾರೆ.
ಕೃಷಿ ಕೃಷಿ ಇಪ್ಪತ್ತು ಪರ್ಸೆಂಟ್ ಹೆಚ್ಚಿಗೆ ಮಾಡ್ತೇನೆ ಹೇಳೋದು ರಾಜ್ಯ ಸರ್ಕಾರದ ಬದ್ಧತೆ.
ಆಯ್ತು, ಹೇಳ್ತೀನಿ, ಈಗ ಹೇಳ್ತೀನಿ ತಗೋ. ಈಗ ರಾಜಣ್ಣವ್ರು ಸಾಕಷ್ಟು ವಿಚಾರ ಹೇಳಿದ್ದಾರೆ, ನಾನು ಅದನ್ನೆಲ್ಲ ರಿಪೀಟ್ ಮಾಡ್ಲಿಕ್ಕೆ ಹೋಗಲ್ಲ. ಮುಖ್ಯವಾಗಿ Nabard ಮತ್ತು ಕೃಷಿ ಪತ್ತಿನ ಸಹಕಾರ ಸಂಘಗಳು, D C bank, apex bank ಈ ಹಿನ್ನೆಲೆಯಲ್ಲಿ ಮತ್ತು ಒಂದಷ್ಟು ಮನ್ನ ಈ ಹಾಲು ಒಕ್ಕೂಟದ ಸಂಘಗಳು, ಇವೆಲ್ಲ ರಚನೆ ಆಗಿರ್ತಕ್ಕಂಥದ್ದು ರೈತರಿಗೆ ಶಕ್ತಿ ತುಂಬತಕ್ಕಂಥದ್ದು. ಮೊದಲೇ ರಾಜಣ್ಣವ್ರು ಹೇಳ್ದಂಗೆ ಆರ್ಥಿಕ ಗಟ್ಟಿಯನ್ನ ರೈತರಿಗೆ ಶಕ್ತಿಯನ್ನ ಕೊಡ್ತಕ್ಕಂಥದ್ದು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಜವಾಬ್ದಾರಿ. ಇವತ್ತು ಎಪ್ಪತ್ತು ಪರ್ಸೆಂಟ್ ಎಂಬತ್ತು ಪರ್ಸೆಂಟ್ ರೈತರು ಈ ರಾಷ್ಟ್ರದಲ್ಲಿ ಇದ್ದಾರೆ. ಎಲ್ರಿಗೂ ಬೆನ್ನೆಲುಬಾಗಿ ನಾವು ಅವರು ಇವತ್ತು ಆಹಾರ ಬೆಳೀತಕ್ಕಂಥದ್ದು, ಮಾರ್ಕೆಟಲ್ಲಿ ವ್ಯತ್ಯಾಸ, ಈ ಪ್ರಕೃತಿ ವೈಪ ವೈಪರೀತ್ಯ ಮತ್ತು ಏನೇನು ಸಮಸ್ಯೆಯನ್ನ ಎದುರಿಸಿ ಮಾಡುವಂಥ ಸಂದರ್ಭದಲ್ಲಿ ಇವತ್ತು ಕೇಂದ್ರ ಸರ್ಕಾರ ನಬಾರ್ಡನ್ನ ಒಂದು ಮಾಡ್ತಕ್ಕಂಥದ್ದು ಕೇಂದ್ರ ಸರ್ಕಾರದ ಹಣಕಾಸಿನ ಯೋಜನೆ ಅಡಿನಲ್ಲಿ Nabard ಇರುತ್ತೆ. ಸೊ ಇವತ್ತು ನೀವು ಈಗಾಗಲೇ ಸಾಕಷ್ಟು ಪತ್ರನೂ ಬರೆದಿದ್ದಾರೆ ನೋಡಿ. ನಾನು ಹನ್ನೆರಡು ವರ್ಷದ್ದು ಪಟ್ಟಿ ಮಾಡಿದ್ವಿ, ಹನ್ನೆರಡು ವರ್ಷದ್ದು ಹೇಳಲ್ಲ, ಎಂಟನೇದಿಂದ ತಗೋತೀವಿ. ಎಂಟನೇದು ಅಂದ್ರೆ ಇಪ್ಪತ್ತು ಇಪ್ಪತ್ತೊಂದು, ಇಪ್ಪತ್ತು ಇಪ್ಪತ್ತೊಂದು ಐದು ಸಾವಿರದ ಐನೂರು ಕೋಟಿ ಕೊಡ್ತಾರೆ. ಅಲ್ಲಿಂದ ಇಲ್ಲಿಗೆ ಸೊ ಇಪ್ಪತ್ತ ಮೂರು ಇಪ್ಪತ್ನಾಲ್ಕಕ್ಕೆ ಐದು ಸಾವಿರದ ಆರ್ನೂರು ಕೋಟಿ ಕೊಡ್ತಾರೆ. ಇವತ್ತು ಸಡನ್ ಆಗಿ ಸೊ ಎರಡ್ ಸಾವಿರದ ಮುನ್ನೂರ ನಲವತ್ನಾಲ್ಕು ಕೋಟಿ ಕೊಟ್ಟಿದ್ದಾರೆ ರೈತರಿಗೆ. ಕೆಲವು ಟೈಮು ಪ್ಯಾಕ್ಸ್ ಅಲ್ಲಿ ರಿನ್ಯೂವಲ್ ಇರುತ್ತೆ, ಕೆಲವು ಟೈಮು ರಾಜಣ್ಣ ಹೇಳ್ದಂಗೆ ಹೊಸ ಸಾಲ ಕೊಡ್ತೀವಿ. ರಿನ್ಯೂವಲ್ನವರಿಗೆ ಹೇಗೆ ರಿನ್ಯೂವಲ್ ಮಾಡ್ತಾರೆ? ಹೊಸ ಸಾಲ ಹೇಗೆ ಕೊಡಕ್ಕಾಗತ್ತೆ? Fifty percent fifty eight percent ಒಂದೇ ಸಲ ಕಡ್ತಾ ಆದ್ರೆ ಅಲ್ಲಿಗೆ ಕೇಂದ್ರ ಸರ್ಕಾರ ರೈತರಿಗೆ ಅನ್ಯಾಯ ಮಾಡ್ತಾ ಇದೆಯಾ ಅಥವಾ ಪ್ರೋತ್ಸಾಹ ಮಾಡ್ತಾ ಇದೆಯಾ? ಅಥವಾ ಕರ್ನಾಟಕಕ್ಕೆ ಮಾಡ್ತಾರೆ ಇನ್ನೊಂದು ಮಾಡ್ತಾರೆ ಅಂತ ಟೋಟಲಿ ಯಾವುದೇ ರಾಜ್ಯಕ್ಕೆ ಯಾವುದೇ ರಾಷ್ಟ್ರದ ಭಾಗದಲ್ಲಿ ಮಾಡಿದ್ರು ರೈತರ ವಿರೋಧಿ ನೀತಿಯನ್ನ ಅನುಸರಿಸ್ತಾ ಇದೆ ಕೇಂದ್ರ ಸರ್ಕಾರ ಅನ್ನೋದನ್ನ ನಾವು ಇಲ್ಲಿ ಗಮನಿಸಬಹುದಲ್ಲ. ಇವತ್ತು ಮಾತನಾಡೋನಾಗ ರೈತರ ಪರ ಇದೆ, ನಾವು ಸಾರ್ವಜನಿಕರ ಪರ ಇದೀವಿ ಅನ್ನೋದನ್ನ Modi ಯವರಾಗ್ಲಿ ಅಮಿತ್ ಶಾ ಆಗ್ಲಿ ಅಥವಾ ಇನ್ನಿತರೆ ಹೇಳ್ತಾರೆ. ಇಲ್ಲಿ ಮೂರು ಜನ ಮಂತ್ರಿಗಳಿದ್ದಾರೆ, ಸೊ ಹತ್ತೊಂಬತ್ತು ಜನ ಎಂ ಪಿಗಳಿದ್ದಾರೆ. ಸೊ ಈಗ ಬೇರೆ ಜನತಾದಳದ ಮಹಾನ್ ನಾಯಕರಾದಂಥ ದೇವೇಗೌಡರು, ಕುಮಾರಸ್ವಾಮಿ ಅವರು ಅಲ್ಲೇ ಸೇರಿದ್ದಾರೆ. ರೈತರ ಪರ ರೈತರ ಪರ ಅಂತ ಮಾತನಾಡೋರು ಈಗ ನಬಾರ್ಡಲ್ಲಿ ಇಷ್ಟು ಕಡಿಮೆ ಆದಾಗ ಅವ್ರದೆಲ್ಲಿ ಸೌಂಡೇ ಇಲ್ವಲ್ಲ, ಅವ್ರ ಗಮನಕ್ಕೂ ತಂದೈತೆ, ಎಲ್ರಿಗೂ ಪತ್ರ ಬರ್ತಾರೆ. ಸಿ ಎಂ ಮತ್ತು ಸಹಕಾರ ಸಚಿವರು ಪ್ರೈಮ್ ಮಿನಿಸ್ಟರ್ ಪತ್ರ ಬರೆದಿದ್ದಾರೆ, ಸಹಕಾರ ಸಚಿವರು ಬರೆದಿದ್ದಾರೆ, ಮತ್ತೆ ಎಲ್ಲಾ ಎಂ ಪಿ ಮಂತ್ರಿ ರಾಜ್ಯದಿಂದ ರೆಪ್ರೆಸೆಂಟ್ ಮಾಡ್ತಕ್ಕಂಥ ಕೇಂದ್ರದ ಮಂತ್ರಿಗಳಿಗೂ ಲೆಟರ್ ಬರೆದಿದ್ದಾರೆ. ಎಲ್ಲಾರು ಒಂದ್ ಪ್ರೆಸ್ ಮೀಟ್ ಅಲ್ಲಿ ಬೇರೆ ಬೇರೆ ವಿಚಾರ ಮಾತಾಡ್ತಾರಲ್ಲ ಕುಮಾರಸ್ವಾಮಿ ಅವರು, ಎಲ್ಲಾರು ಒಂದ್ ಪ್ರೆಸ್ ಮೀಟ್ ಅಲ್ಲಿ. ಜೋಶಿಯವರು ಬಹಳ ಬುದ್ಧಿವಂತಿಕೆಯಿಂದ ಮಾತಾಡ್ತಾರ, ಎಲ್ಲಾರು ಒಂದ್ ಕಡೆ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗೋದನ್ನ ನಾವು ತಪ್ಪಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ ಅಥವಾ ಮಂತ್ರಿ ಹತ್ರ ಹೋಗ್ತೀವಿ ಅನ್ನೋದನ್ನ ಎಲ್ಲಾರು ಒಂದ್ ಕಡೆ ಹೇಳೋದನ್ನ ನಾವು ನೋಡಿಲ್ಲ. ನಾವಿದನ್ನ ನಾವಿವತ್ತು ರೈತರಿಗೆ ಎರಡ್ ಸಾವಿರದ ಎರಡು ಐವತ್ತೆಂಟು ಪರ್ಸೆಂಟ್ ಏನ್ ಕಡಿಮೆ ಆಗಿದೆ, ಮೂರು ಸಾವಿರ ಕೋಟಿಗಿಂತೂ ಹೆಚ್ಚು ಹಣವನ್ನ ಕಡಿಮೆ ಮಾಡಿದ್ದಾರೆ. ಇದರಿಂದ ಅಟ್ಟಿಟ್ಟಲ್ಲ ರೈತರು ಬೆಳೀತಕ್ಕಂಥ ಬೆಳೆ ಮತ್ತು ಕೃಷಿ ಮೇಲೆ ಬಹಳಷ್ಟು ಪರಿಣಾಮ ಬೀರುತ್ತೆ. ಕೃಷಿ ಮೇಲೆ ಪರಿಣಾಮ ಬೀರಿದ ತಕ್ಷಣನೇ ಇವತ್ತು ಆಹಾರ ನಾವು ಶೇಖರಣೆ ಮತ್ತು ಬೆಳೀತಕ್ಕಂಥದ್ದು ಕಡಿಮೆ ಆಗುತ್ತೆ. ಹಿಂಗಾರು ಮುಂಗಾರುಗಳಲ್ಲಿ ಬರುತ್ತೆ. ರೈತರ ಪರಿಸ್ಥಿತಿ ಹೊರಗಡೆ ಹೋಗಿ ಸಾಲ ತಗೊಂಡಾಗ ಮೂರು ಪರ್ಸೆಂಟ್ ಐದು ಪರ್ಸೆಂಟ್ ಚಿನ್ನ ಇಟ್ಟು ಬಹಳಷ್ಟು ಅಧ್ವಾನ ಆಗ್ತಕ್ಕಂಥ ಪರಿಸ್ಥಿತಿ ಬರುತ್ತೆ. ಅದರಿಂದ ಬಹುಶಃ ಈ ಸಹಕಾರ ಮೊದಲು ಕೃಷಿ ಇಲಾಖೆ ಇತ್ತು, ಕೇಂದ್ರದಲ್ಲಿ ಒಂದು ವಿಂಗ್ ಇತ್ತು, ಕೃಷಿ ಇಲಾಖೆ ಸಚಿವರ ಕೆಳಗಡೆ ಸಹಕಾರ ಒಂದು ಇದನ್ನ ಮಾನಿಟರ್ ಮಾಡ್ತಿದ್ರು. ಇವತ್ತು ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತಕ್ಕೆ ಇಪ್ಪತ್ತೊಂದಕ್ಕೇನೋ ಅಮಿತ್ ಶಾ ಅವರು ಸಪರೇಟ್ ಒಂದು ಇಲಾಖೆನ ಮಾಡ್ಕೊಂಡು ಅವರೇ ಹೋಲ್ಡ್ ಮಾಡ್ತಾ ಇದ್ದಾರೆ ಮಂತ್ರಿ. ಅವರು ಪ್ಯಾಕ್ಸ್ ಅಲ್ಲೂ ಇದ್ದಾರೆ, ಡಿ ಸಿ ಬ್ಯಾಂಕ್ ಅಲ್ಲೂ ಇದ್ದಾರೆ, ಅಪೆಕ್ಸ್ ಬ್ಯಾಂಕ್ ಅಲ್ಲೂ ಇದ್ದಾರೆ. ಅವರು ಕೋಆಪರೇಟಿವ್ ನಲ್ಲಿ ಪೂರ್ಣ ಪ್ರಮಾಣದಲ್ಲಿ ಮೊದಲಿಂದನೂ ಇಟ್ಕೊಂಡ್ ಬಂದಿರೋದ್ರಿಂದ ಇದನ್ನ ರಾಷ್ಟ್ರದಲ್ಲಿ ಒಂಥರ ಕಾರ್ಪೊರೇಟರ್ ಸೆಕ್ಟರ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಕೋಆಪರೇಟಿವ್ ಇಲಾಖೆ ತಗೊಂಡಿದ್ದಾರೆ ವಿನ ಅವರೇನು ಇದರಿಂದ ರೈತರಿಗೆ ಅನುಕೂಲ ಮಾಡಬೇಕು ಅಂತಲ್ಲ. ಅವ್ರು ತಗೊಂಡ ಮೇಲೆ ಬಹಳ ಮಾನಿಟರ್ ಮಾಡ್ತಾ ಇದ್ದಾರೆ. ಮಾನಿಟರ್ ಮಾಡಿ ಎಲ್ಲೆಲ್ಲಿ ರೈತರಿಗೆ ಅನುಕೂಲ ಆಗುತ್ತೆ, ಎಲ್ಲಿ ಇವರು ಕಾರ್ಪೊರೇಟ್ ಸೆಕ್ಟರ್ಗೆ ಅದನ್ನ ಟ್ರಾನ್ಸ್ಫರ್ ಮಾಡಬೇಕು, ಸೊ ಅದನ್ನ ಲೆಕ್ಕಾಚಾರ ಆಗ್ತಾ ಇದ್ದಾರೆ ವಿನ ಸೊ ರಾಜ್ಯಕ್ಕೆ ರಾಜ್ಯದ ಮೂಲಕ ಸೊ ರೈತರಿಗೆ ಅನುಕೂಲ ಆಗ್ಬೇಕು ಅಂತಲ್ಲ. ಈಗ ನಾವು ಸೊ ರಾಜಣ್ಣವ್ರು ಹೇಳಿದ್ರು ಸಾವಿರದ ಇನ್ನೂರು ಕೋಟಿ ನಾವು ಬಡ್ಡಿ ಕೊಟ್ಟಿದ್ದೀವಿ ಅಂತ. ಈಗ ಗ್ಯಾರಂಟಿನೂ ಸಹ Nabard ಕೊಡ್ತಕ್ಕಂಥದ್ದು ರಾಜ್ಯ ಸರ್ಕಾರನೇ. ಗ್ಯಾರಂಟಿ ಕೊಟ್ಟು ದುಡ್ಡು ತಗೋತೀವಿ. ರಾಜ್ಯ ಸರ್ಕಾರ ಹೆಚ್ಚು ಕಡಿಮೆ ಆದ್ರೆ ಏನೇ ಆದ್ರೂ ರಾಜ್ಯ ಸರ್ಕಾರ ಜವಾಬ್ದಾರಿ ಇರುತ್ತೆ. ಜೊತೆಗೆ ಇವತ್ತು ಜೀರೋ ಬಡ್ಡಿ ಮೂರು ಲಕ್ಷ ಕೊಟ್ಟಿದ್ರು ಲಾಸ್ಟ್ ಟೈಮ್ ಹದಿಮೂರಿಂದ ಹದಿನೆಂಟು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾಗ ಮೂರು ಲಕ್ಷ ರೂಪಾಯಿ ಜೀರೋ ಇಂಟ್ರೆಸ್ಟ್ ಮಾಡಿದ್ರು. ಅವಾಗ ಹತ್ತು ಲಕ್ಷ ರೂಪಾಯಿ ಮೂರು ರೂಪಾಯಿ ಬಡ್ಡಿ ಹೆಂಗ್ ಮಾಡಿತ್ತು. ಇವತ್ತೇನಾಯ್ತು, ಈ ಸರ್ಕಾರ ಬಂದ್ಮೇಲೆ ಈ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್, ನಾವೆಲ್ಲ ಹೊಸ ಸರ್ಕಾರ ರಚನೆ ಆದ್ಮೇಲೆ ಐದರಿಂದ ಐದು ಲಕ್ಷ ಮೂರರಿಂದ ಐದು ಲಕ್ಷ ರೂಪಾಯಿ ನಾವು ಬಡ್ಡಿ ರಹಿತ ಸಾಲ ಕೊಡ್ತಕ್ಕಂಥದ್ದನ್ನ ಎಕ್ಸ್ಟೆಂಡ್ ಮಾಡಿದ್ವಿ. ಹತ್ತರಿಂದ ಹದಿನೈದು ಲಕ್ಷಕ್ಕೆ ಮೂರು ಪರ್ಸೆಂಟ್ ಬಡ್ಡಿ ಇದನ್ನು ಕೊಡ್ತಕ್ಕಂಥದ್ದು ಎಕ್ಸ್ಟೆಂಡ್ ಮಾಡಿದ್ದು. ಇದೆಲ್ಲ ನಬಾರ್ಡ್ಗೆ ಗ್ಯಾರಂಟಿ ಕೊಟ್ಟು ಅಲ್ಲಿಂದ ಹಣ ಪಡೆದು through apex bank, D C bank ಮತ್ತು ಈ ಪ್ಯಾಕ್ಸ್ಗಳ ಮೂಲಕ ರೈತರಿಗೆ ಕೊಡ್ತಕ್ಕಂಥದ್ದು. ರೈತರು ಮೊದಲಿಂದನೂ ನೀವು ನೋಡ್ಕೊಂಡ್ ಬಂದಿದ್ದೀರಾ, ನೀವು ಎಷ್ಟೋ ಜನಕ್ಕೆ ಗೊತ್ತಿರುತ್ತೆ, ಗೊತ್ತಿಲ್ವೋ ಗೊತ್ತಿಲ್ಲ. ರಾಜಣ್ಣವ್ರು ಎಕ್ಸ್ಪ್ಲೈನ್ ಮಾಡಿದ್ರು. ಒಂದಷ್ಟು ಜನ ರಿನ್ಯೂವಲ್ ಹೋಗ್ತಾರೆ, ಒಂದಷ್ಟು ಜನ ಹೊಸ ಸಾಲ ಕೊಡ್ತಾರೆ. ಇವತ್ತು ಯಾವ ಪರಿಸ್ಥಿತಿ ಆಗಿದೆ ಅಂದ್ರೆ ಎಲ್ಲ ಕಡೆ ಸಾಲ ಕೊಟ್ಟಿದ್ದಾರೆ, ಅವ್ರು ರಿನ್ಯೂವಲ್ ಮಾಡೋಕ್ಕಾಗಲ್ಲ, ವಾಪಸ್ ಕಟ್ಟಬೇಕು. ಅವ್ರ ಬೆಳೆ ಪರಿಸ್ಥಿತಿಗೆ ಹೋಗಿರ್ತಾರೆ, ಬಿತ್ತನೆ ಮಾಡೋ ಸ್ಟೇಜಲ್ಲಿ ಇರ್ತಾರೆ, ಅವ್ರು ವಾಪಸ್ ಕಟ್ಟಬೇಕಾ, ಹೊಸ ಸಾಲ ತಗೋಬೇಕಾ? ಅವಾಗ ಏನ್ ಮಾಡ್ಬೇಕು, ಪಕ್ಕದ ಗಿರವಿ ಅಂಗಡಿಗೆ ಹೋಗ್ಬೇಕು. ಪಕ್ಕದ ಗಿರವಿ ಅಂಗಡಿ ಯಾವ ಪರಿಸ್ಥಿತಿಗೆ ಇವರನ್ನ ತಂದಿದ್ದಾರೆ ಅನ್ನೋದನ್ನ ಯೋಚನೆ ಮಾಡಬೇಕು. ಅದೇ ಈ ಇನ್ಕಮ್ ಟ್ಯಾಕ್ಸ್ ಅಲ್ಲಿ point three percent point two percent ಹೇಳಿದ್ರು, ಎರಡು ಲಕ್ಷ ರೂಪಾಯಿ ಹೆಚ್ಚು ಕಡಿಮೆ ಕಡಿಮೆ ಮಾಡಿದ್ದಾರೆ. ಸೊ ಟ್ಯಾಕ್ಸ್ ಅನ್ನ ಸೊ ಕಡಿಮೆ ಮಾಡಿದ್ದಾರೆ ಕಾರ್ಪೊರೇಟ್ ಸೆಕ್ಷನ್. ಸೊ ಲೋನ್ ಮನ್ನಾ, ಸೊ ಇತ್ತೀಚಿನ ದಿನಗಳಲ್ಲಿ ಹದಿನಾಲ್ಕು ಲಕ್ಷ ಅಂತ ಹೇಳಿದ್ರು, ಹದಿನಾರರಿಂದ ಇಪ್ಪತ್ತು ಲಕ್ಷ ಮನ್ನಾ ಮಾಡಿದ್ದಾರೆ.
ಹದಿನಾಲ್ಕರಿಂದ ಇಪ್ಪತ್ತು ಲಕ್ಷ ಕೋಟಿ ಮನ್ನಾ ಮಾಡಿದ್ದಾರೆ. ಒಂದ್ ಸಾಲ ಮಾಡಿದ್ರೆ ಅಥವಾ ಈ ತರ Nabard ಮೂಲಕ ಕೊಡ್ತಕ್ಕಂಥದ್ದು ಅಥವಾ ರೈತರಿಗೆ ಏನಾದ್ರು ಸಹಾಯ ಮಾಡ್ತಕ್ಕಂಥದ್ದು ಮಾಡಲ್ಲ. ಇವತ್ತು ರೈತರಿಗೆ ನಾವು ಕೃಷಿಗೆ ಹೆಚ್ಚು ಒತ್ತು ಕೊಟ್ರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಆಟೋಮೆಟಿಕಲಿ ಆರ್ಥಿಕ ಶಕ್ತಿ ಎಲ್ಲ ದೇಶದ ಭದ್ರತೆ ಜಾಸ್ತಿ ಆಗುತ್ತೆ. ಸೊ ಇದಕ್ಕೆ ಸಂಪೂರ್ಣವಾಗಿ ಕೇಂದ್ರ ಸರ್ಕಾರ ಕಳೆದ ಬಾರಿ ನಿಮ್ಗೆ ಗೊತ್ತು ಮೂರ್ ಸಾವಿರದ ನಾನೂರ ಐವತ್ನಾಲ್ಕು ಕೋಟಿ ನಾವು ಸುಪ್ರೀಂ ಕೋರ್ಟ್ ಅಲ್ಲಿ ಫೈಟ್ ಮಾಡ್ತಾರೋ ಬರ್ತಾ ಇತ್ತು. ಅಮಿತ್ ಶಾ ಅಧ್ಯಕ್ಷದಲ್ಲಿ ಎಚ್ ಎಲ್ ಸಿ ಮೀಟಿಂಗ್ ಇದೆ, high level committee meeting ಇದೆ, ಒಂದ್ ಮೀಟಿಂಗ್ ಮಾಡಲಿಲ್ಲ ಅವರು. ನಾವು ಕೊಟ್ಟಿರ್ತಕ್ಕಂಥ ಬರಗಾಲದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ತಾಲೂಕಿನಲ್ಲೂ ಬರಗಾಲ ಬಂದಿದೆ ಅಂತ ಹೇಳಿ ಕೊಟ್ರೆ ನಾವು ಹತ್ತು ಸಲ ಹೋಗಿದ್ ಬಂದಿದ್ವಿ, ನಾನು ಕೃಷ್ಣ ಬೈರೇಗೌಡ, ಶಂಕರ್ ಇವರು ಪ್ರಿಯಾಂಕ್ ಖರ್ಗೆ. ಒಂದ್ ಮೀಟಿಂಗ್ ಮಾಡ್ಲಿಲ್ಲ ಅವರು ಹೈ ಲೆವೆಲ್ ಕಮಿಟಿ. ಆ ಕೇಂದ್ರ ಸರ್ಕಾರದ ಪ್ರತಿ ಅಧಿಕಾರಿಗಳು ಬಂದು ರಿಪೋರ್ಟ್ ಕೊಟ್ರೆ ಆ ರಿಪೋರ್ಟ್ ಬಗ್ಗೆ ಒಂದು ಮೀಟಿಂಗ್ ಮಾಡ್ಲಿಲ್ಲ ಅವರು. ಇವ್ರನ್ನ ಏನು ಅಂತ ಕರ್ನಾಟಕದ ಬಗ್ಗೆ ಇವ್ರ ಧೋರಣೆ ಏನು, ರೈತರ ಬಗ್ಗೆ ಇವ್ರ ಧೋರಣೆ ಏನು? ಸೊ ಇದು ಸಂಪೂರ್ಣವಾಗಿ ಅಟ್ಲೀಸ್ಟ್ ಇಲ್ಲಿರ್ತಕ್ಕಂಥ ಹತ್ತೊಂಬತ್ತು ಜನ ಜೋಶಿಯವರು, ಕುಮಾರಸ್ವಾಮಿ ಅವರು ಅಥವಾ ದೇವೇಗೌಡರಂತ ಸೀನಿಯರು ಇವರು ಪಾರ್ಲಿಮೆಂಟ್ ಅಲ್ಲಿ ಅಥವಾ ರಾಜ್ಯಸಭೆಯಲ್ಲಿ ಮಾತನಾಡತಕ್ಕಂಥದ್ದು ಇದನ್ನು ಮಾತಾಡ್ಬೇಕಲ್ಲ.